ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದು 70ರ ದಶಕದ ಕಾಲ. ಆಗ ಮಿನುಗುತಾರೆ ಕಲ್ಪನಾ, ಲೀಲಾವತಿ, ಭಾರತಿ, ಆರತಿ, ಜಯಂತಿ ಅವರಂತಹ ಮೇರು ನಟಿಯರು ಮಿನುಗ್ತಾ ಇದ್ದ ಕಾಲ ಅದು. ಇಂಥ ಟೈಮ್ನಲ್ಲಿ ಸಿನಿಮಾ ರಂಗಕ್ಕೆ ಕಾಲಿಟ್ಟವರೇ ನಟಿ ಮಂಜುಳಾ. ಕನ್ನಡ ಸಿನಿಮಾ ರಂಗದಲ್ಲಿ ನಟಿಯರು ಅಂದಾಕ್ಷಣ ಕಣ್ಮುಂದೆ ಬರ್ತಾ ಇದ್ದಿದ್ದು ಕಲ್ಪನಾ, ಆರತಿ, ಜಯಂತಿ, ಭಾರತಿ ಹಾಗೂ ಲೀಲಾವತಿ ಮಾತ್ರ. ಆದರೆ ಇವರೆಲ್ಲರ ಮಧ್ಯೆ ಮುಗಿಲೆತ್ತರಕ್ಕೆ ಬೆಳೆದು ನಿಂತವರು ಮಾತಿನ ಮಲ್ಲಿ ಮಂಜುಳಾ. ಆದರೆ ಸಿನಿಮಾ ರಂಗದಲ್ಲಿ ಮಿಂಚಿದಷ್ಟೇ ವೇಗದಲ್ಲಿ ಮರೆಯಾಗಿ ಹೋದ್ರು. ಇವರ ಸಾವು ಇಂದಿಗೂ ಅಳಿಸಲಾಗದ ದುರಂತವಾಗಿ ಉಳಿದಿದೆ. ಅದರಲ್ಲೂ ಇವರು ಸಾಯುವ 2 ದಿನದ ಹಿಂದಿನ ನರಳಾಟ ಇದೆಯಲ್ಲ, ಅದು ಆಗದ ಶತ್ರುವಿಗೂ ಬೇಡ. ಅಯ್ಯೋ ನನ್ನನ್ನ ಬದುಕಿಸಿ, ನಾನ್ ಸಾಯಲ್ಲ ಅಂತ ಗೋಳಾಡ್ತಾ ಇದ್ರು. ನಟ ಶ್ರೀನಾಥ್ ಹೋದಾಗಲಂತೂ ಕರುಳು ಕಿತ್ತು ಬರೋ ಘಟನೆ ನಡೆದು ಹೋಗಿತ್ತು. ಅಣ್ಣ ಬಂದ್ಯಾ ಬಾ, ನೋಡಿಲಿ ನಿನ್ ತಂಗಿ ಹೇಗಿದ್ದಾಳೆ, ನನಗೆ ಸಾಯೋದಕ್ಕೆ ಇಷ್ಟ ಇಲ್ಲ ಕಣೋ, ನನ್ನನ್ನು ಹೇಗಾದ್ರೂ ಮಾಡಿ ಉಳಿಸ್ಕೋ ಅಂತ ಕಾಡಿ ಬೇಡಿದ್ರು. ಆದ್ರೆ ಅದಾಗಿ ಒಂದೇ ದಿನಕ್ಕೆ ನಡೆದಿದ್ದೇ ಬೇರೆ. ನಟ ಶ್ರೀನಾಥ್ ಮತ್ತು ನಟಿ ಮಂಜುಳಾ ಅವರ ಅಣ್ಣ ತಂಗಿ ಕಥೆ ಬಹುತೇಕರಿಗೆ ಗೊತ್ತೇ ಇಲ್ಲ. ಇವರಿಬ್ಬರ ಸಂಬಂಧದ ಬಗ್ಗೆ ಯಾರಿಗೂ ಗೊತ್ತಿರದ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, 1970 ಮತ್ತು 80ರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗವನ್ನ ಆಳಿದ ನಟಿ ಮಂಜುಳಾ ಬದುಕಿದ್ದು ಕೇವಲ 34 ವರ್ಷ ಮಾತ್ರ. ಸಂಪತ್ತಿಗೆ ಸವಾಲ್, ಎರಡು ಕನಸು, ಬೆಸುಗೆ, ಭಕ್ತ ಕುಂಬಾರ, ಮೂರುವರೆ ವಜ್ರಗಳು, ಎರಡು ಮುಖ, ಯಾರ ಸಾಕ್ಷಿ, ಹೀಗೆ ಸಾಲು ಸಾಲು ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟವರು ಇವರು. ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ವಿಷ್ಣುವರ್ಧನ್, ಶಂಕರ್ ನಾಗ್, ಹೀಗೆ ಕನ್ನಡದ ಬಹುತೇಕ ಎಲ್ಲ ಸ್ಟಾರ್ ನಟರ ಜೊತೆ ನಟಿಸಿದ ಖ್ಯಾತಿ ನಟಿ ಮಂಜುಳಾ ಅವರದ್ದು. ಸುಮಾರು 54ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ನಟಿ ಮಂಜುಳಾ ಅವರ ಜೀವನವೇ ರೋಚಕ. ಯಾಕಂದ್ರೆ ಅತಿ ಚಿಕ್ಕ ವಯಸ್ಸಲ್ಲೇ ದುರಂತ ಅಂತ್ಯ ಕಂಡ ನಟಿ ಮಂಜುಳಾ ಇವರು ನಟಿಸಿದ ಆಲ್ಮೋಸ್ಟ್ ಎಲ್ಲ ಮೂವಿಗಳು ಹಿಟ್ ಆಗಿದೆ. ಇನ್ನೊಂದು ವಿಷಯ ಅಂದ್ರೆ, ಆಗಿನ ಕಾಲದಲ್ಲಿ ಸ್ಟಾರ್ ನಟರು ತೆಗೆದುಕೊಳ್ತಾ ಇದ್ದ ಸಂಭಾವನೆಗಿಂತ ಇವರೇ ಜಾಸ್ತಿ ಸಂಭಾವನೆ ತೆಗೆದುಕೊಳ್ತಾ ಇದ್ರಂತೆ. ಇದರಲ್ಲೇ ಗೊತ್ತಾಗುತ್ತೆ ಮಂಜುಳಾಗೆ ಎಷ್ಟೊಂದು ಬೇಡಿಕೆ ಇತ್ತು ಅನ್ನೋದು. ಆತ್ಮೀಯರೇ, ನಟಿ ಮಂಜುಳಾ ಅವರ ಕೊನೆಯ ಸಿನಿಮಾ ಮನೆಗೆದ್ದ ಮಗ. ನಿರ್ದೇಶಕ ಅಮೃತಂ ಅವರನ್ನ ಮದುವೆಯಾಗಿದ್ದ ನಟಿ ಮಂಜುಳಾ ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾರೆ. ಅಷ್ಟೇ ಅಲ್ಲ, ಒಂದು ಹೆಣ್ಣು ಮಗುವನ್ನು ಕೂಡ ದತ್ತು ತೆಗೆದುಕೊಂಡಿದ್ರು. ಗಂಡು ಮಗುವಿಗೆ ಅಭಿಷೇಕ್ ಅಂತ ಹೆಸರಿಟ್ರೆ ಹೆಣ್ಣು ಮಗುವಿಗೆ ಅಭಿನಯ ಅಂತ ನಾಮಕರಣ ಮಾಡಿದ್ರು.
ಆದರೆ ಸಾಂಸಾರಿಕ ಜೀವನ ಬಹಳ ಕಾಲ ಉಳಿಯಲೇ ಇಲ್ಲ. ಮದುವೆಯಾದ ಕೆಲವೇ ವರ್ಷದಲ್ಲಿ ನಡೆಯಬಾರದ ದುರಂತಕ್ಕೆ ಸಾಕ್ಷಿಯಾದ್ರು. ಅದೇನ್ ಕತೆ ಅನ್ನೋದನ್ನ ಮುಂದೆ ಹೇಳ್ತೀವಿ. ಅದಕ್ಕೂ ಮೊದಲು ನಟ ಶ್ರೀನಾಥ್ ಹಾಗೂ ನಟಿ ಮಂಜುಳಾ ನಡುವೆ ಇದ್ದ ಸಂಬಂಧ ಎಂತಹದ್ದು, ಸಾಯುವ ಸ್ಥಿತಿಯಲ್ಲಿದ್ದ ಮಂಜುಳಾ ನನ್ನ ಉಳಿಸ್ಕೋ ಅಣ್ಣ ಅಂತ ಪರಿಪರಿಯಾಗಿ ಬೇಡ್ಕೊಂಡಿದ್ಯಾಕೆ, ಇದನ್ನ ಹೇಳ್ಬಿಡ್ತೀವಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ನಟ ಶ್ರೀನಾಥ್ ಮತ್ತು ಮಂಜುಳಾ ಜೋಡಿಯನ್ನ ಪ್ರಣಯ ಜೋಡಿ ಅಂತ ಕರೆಯುವ ಕಾಲ ಇತ್ತು. ವರನಟ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಶಂಕರ್ ನಾಗ್ ಅವರಂತಹ ಮೇರು ನಟರ ಜೊತೆ ಅಭಿನಯಿಸಿದ್ರೂ ಸಹ ನಟಿ ಮಂಜುಳಾ ಅತ್ಯದ್ಭುತ ಯಶಸ್ಸು ಗಳಿಸಿದ್ದು ಮಾತ್ರ ಪ್ರಣಯ ರಾಜ ಶ್ರೀನಾಥ್ ಜೊತೆಗೆ. ಹೀಗಾಗಿಯೇ ಇವರಿಬ್ಬರನ್ನ ಪ್ರಣಯ ಜೋಡಿ ಅಂತ ಕರಿತಾ ಇದ್ದಿದ್ದು. ತೆರೆ ಮೇಲಿನ ಇವರ ಕೆಮಿಸ್ಟ್ರಿ ನೋಡಿದವರು ನಿಜವಾಗ್ಲೂ ಇವರಿಬ್ಬರು ಪ್ರೇಮಿಗಳು ಅಂತ ಹಲವರು ಮಾತನಾಡಿಕೊಂಡಿದ್ದಿದೆ. ಕೆಲವೊಂದಿಷ್ಟು ಮಂದಿ ಆ ಕಾಲದಲ್ಲಿ ಇಲ್ಲ ಸಲ್ಲದ ಗಾಸಿಪ್ಗಳನ್ನ ಹುಟ್ಟು ಹಾಕಿದ್ರಂತೆ. ಆದರೆ ಆಮೇಲಾಮೇಲೆ ಗೊತ್ತಾಗಿದ್ದು ಇವರಿಬ್ಬರದ್ದು ನಿಷ್ಕಲ್ಮಶವಾದ ಅಣ್ಣ ತಂಗಿ ಬಾಂಧವ್ಯ ಅಂತ. ಆತ್ಮೀಯರೇ, ನಟಿ ಮಂಜುಳಾ ನಟಿಸಿದ್ದೇ ಸುಮಾರು 50 ಸಿನಿಮಾದಲ್ಲಿ. ಅದರಲ್ಲಿ 30ಕ್ಕೂ ಹೆಚ್ಚು ಸಿನಿಮಾಗಳು ನಟ ಶ್ರೀನಾಥ್ ಜೊತೆಗೆ ನಟಿಸಿದ್ರು. ಪಾಯಿಂಟ್ ಪರಿಮಳ, ಬೆಸುಗೆ, ಹೆಣ್ಣು ಸಂಸಾರದ ಕಣ್ಣು, ಪಟ್ಟಣಕ್ಕೆ ಬಂದ ಪತ್ನಿಯರು, ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಇವರಿಬ್ಬರೇ ಜೋಡಿಯಾಗಿ ಕಾಣಿಸಿಕೊಳ್ತಾ ಇದ್ರು. ಇವರಿಬ್ಬರ ಕಾಂಬಿನೇಷನ್ ಸಿನಿಮಾ ಅಂದ್ರೆ ಗೆಲ್ಲೋದು ಪಕ್ಕ ಅನ್ನೋ ಮಾತುಗಳು ಆಗಿನ ಕಾಲದಲ್ಲಿ ಓಡಾಡ್ತಾ ಇದ್ವು. ಕನ್ನಡ ಸಿನಿಮಾ ರಂಗದಲ್ಲಿ ಅತಿ ವೇಗವಾಗಿ ಬೆಳೆದ ಮಂಜುಳಾ ಅಷ್ಟೇ ವೇಗವಾಗಿ 35 ವರ್ಷಕ್ಕೆ ವಿಧಿವಶರಾಗ್ತಾರೆ. ಆತ್ಮೀಯರೇ, ನಟ ಶ್ರೀನಾಥ್ ಹಾಗೂ ಮಂಜುಳಾ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ಳೋದಕ್ಕೆ ಮೊದಲೇ ಪರಿಚಿತರು. ನಾಟಕಗಳಲ್ಲಿ ಇಬ್ಬರು ಒಟ್ಟಿಗೆ ನಟನೆ ಮಾಡಿದ್ರು. ಇವರಿಬ್ಬರ ಬಹುತೇಕ ನಾಟಕಗಳಲ್ಲಿ ಮಂಜುಳಾ ಶ್ರೀನಾಥ್ಗೆ ತಾಯಿಯಾಗಿ ನಟನೆ ಮಾಡ್ತಾ ಇದ್ರು. ಈ ನಾಟಕಗಳಲ್ಲೇ ಮೊಟ್ಟ ಮೊದಲ ಬಾರಿಗೆ ಶ್ರೀನಾಥ್ರನ್ನ ಅಣ್ಣ ಅಂತ ಕರೆದಿದ್ರು. ಅಲ್ಲಿಂದಲೇ ಇವರಿಬ್ಬರ ಮಧ್ಯೆ ಒಂದು ಬಾಂಧವ್ಯ ಬೆಳೆದಿದ್ದು. 30ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಶ್ರೀನಾಥ್ ಮತ್ತು ಮಂಜುಳಾ ಜೋಡಿ ಪ್ರಣಯ ಪಕ್ಷಿಗಳಾಗಿ ನಟನೆ ಮಾಡಿದ್ರು. ಬಣ್ಣ ತೆಗೆದ ಮೇಲೆ ಅಕ್ಕ ತಂಗಿಯಂತೆ ಇರ್ತಾ ಇದ್ರು. ಆತ್ಮೀಯರೇ, ಬಣ್ಣದ ಬದುಕೇ ಬೇರೆ, ವೈಯಕ್ತಿಕ ಬದುಕೇ ಬೇರೆ. ಬಣ್ಣ ಹಚ್ಚಿ ಪಾತ್ರ ಮಾಡುವಾಗ ಸಂಬಂಧಗಳಿಗೆ ಬೆಲೆ ಇರಲ್ಲ. ಗಂಡ ಹೆಂಡತಿಯೇ ಅಣ್ಣ ತಂಗಿಯಾಗಿ ಪಾತ್ರ ಮಾಡಿದ ಅದೆಷ್ಟೋ ಉದಾಹರಣೆ ಇದೆ. ಹೀಗಾಗಿ ಸಿನಿಮಾದಲ್ಲಿ ಎಷ್ಟೇ ರೊಮ್ಯಾಂಟಿಕ್ ಆಗಿ ಕಾಣಿಸಿಕೊಂಡ್ರು ನಟ ಶ್ರೀನಾಥ್ ಮತ್ತು ಮಂಜುಳಾ ಮಧ್ಯೆ ಅಣ್ಣ ತಂಗಿ ಅನ್ನೋ ಸಂಬಂಧಕ್ಕೆ ಸಣ್ಣದೊಂದು ಚ್ಯುತಿ ಬಾರದಂತೆ ಇದ್ರು. ಶ್ರೀನಾಥ್ರನ್ನ ನಟಿ ಮಂಜುಳಾ ತೋರಿಕೆಗೆ ಅಣ್ಣ ಅಂತಿರ್ಲಿಲ್ಲ, ಮನಸ್ಸಾರೆ ಅಣ್ಣನ ಸ್ಥಾನ ನೀಡಿದ್ರು. ಎಲ್ಲೇ ಸಿಕ್ಕರೂ ಮನದುಂಬಿ ಅಣ್ಣ ಅಂತ ಬಾಯಿ ತುಂಬ ಕರಿತಾ ಇದ್ರು. ಹೀಗೆ ನೆಮ್ಮದಿಯಾಗಿದ್ದ ಟೈಮ್ನಲ್ಲೇ ನಡೆಯಬಾರದ ಘಟನೆ ನಡೆದಿದ್ದು. ಮದುವೆಯಾಗಿ ಮಕ್ಕಳಾಗಿ ನೆಮ್ಮದಿಯಾಗಿದ್ದ ಕಾಲದಲ್ಲೇ ಎಲ್ಲವೂ ಉಲ್ಟಾ ಹೊಡೆಯೋದಕ್ಕೆ ಶುರುವಾಯಿತು. ಸಂಸಾರ ಸೂತ್ರ ಕಿತ್ತ ಗಾಳಿಪಟದಂತಾಗಿತ್ತು. ಒಂದು ದಿನ ಇದ್ದಕ್ಕಿದ್ದಂತೆ ಸ್ಟವ್ ಬ್ಲಾಸ್ಟ್ ಆಗಿ ಮಂಜುಳಾ ಗಂಭೀರವಾಗಿದ್ದಾರೆ ಅನ್ನೋ ಸುದ್ದಿ ಬರುತ್ತೆ. ಮೈಯೆಲ್ಲ ಸುಟ್ಟು ಬೊಬ್ಬೆ ಬಂದಿರುತ್ತೆ. ದೇಹದ ಬಹುತೇಕ ಭಾಗ ಸುಟ್ಟು ಹೋಗಿತ್ತು. 8 ದಿನದ ನರಳಾಟ ಇದೆಯಲ್ಲ, ಅದ್ಯಾರಿಗೂ ಬೇಡ. ನಿತ್ಯವೂ ನರಕ ನೋಡಿದ ಕ್ಷಣಗಳು. ನಟಿ ಮಂಜುಳಾಗೆ ಹೀಗಾಗಿದೆ ಅನ್ನೋ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಶ್ರೀನಾಥ್ ಓಡೋಡಿ ಹೋಗ್ತಾರೆ.
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ತನ್ನ ತಂಗಿ ಮಲಗಿದ್ದ ಸ್ಥಿತಿ ಕಂಡು ಕಣ್ಣೀರು ಸುರಿಸ್ತಾರೆ. ಪ್ರತಿನಿತ್ಯವೂ ತಪ್ಪದೆ ಮಂಜುಳಾರನ್ನ ನೋಡೋದಕ್ಕೆ ಹೋಗ್ತಾ ಇದ್ರು ಶ್ರೀನಾಥ್. ಅದು 8ನೇ ದಿನ. ಯಾಕೋ ರಿಕವರಿ ಆಗ್ತಾ ಇಲ್ಲ ಅಂತ ಸೇಂಟ್ ಜಾನ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಎಂದಿನಂತೆ ಮಂಜುಳಾರನ್ನ ನೋಡಲು ಹೋದ ಶ್ರೀನಾಥ್ ಬಳಿ ಕಣ್ಣೀರಿಟ್ಟು ಗೋಳಾಡ್ತಾರೆ. ಅಣ್ಣ, ನಾನು ಬದುಕಬೇಕು, ಪ್ಲೀಸ್ ನನ್ನನ್ನು ಬದುಕಿಸೋ, ನನಗೆ ಸಾಯೋದಕ್ಕೆ ಇಷ್ಟ ಇಲ್ಲ, ನಾನು ಸಾಯಲ್ಲ ಅಲ್ವಾ ಅಣ್ಣ, ನಾನು ಬದುಕ್ತೀನಿ ಅಲ್ವಾ ಅಂತ ಕಣ್ಣೀರು ಸುರಿಸಿದ್ರು. ಆ ಕ್ಷಣ ಶ್ರೀನಾಥ್ ಜೀವನದಲ್ಲಿ ಎಂದೂ ಕಾಣದಂಥ ನೋವು ಅನುಭವಿಸಿದ್ರು. ಇಲ್ಲಮ್ಮ, ನೀನು ಸಾಯಲ್ಲ, ನೀನು ಬದುಕೇ ಬದುಕ್ತೀಯ, ಇನ್ನೊಂದು ಸ್ವಲ್ಪ ದಿನ ಹುಷಾರಾಗಿ ಡಿಸ್ಚಾರ್ಜ್ ಆಗ್ತೀಯಾ ಅಂತ ಸಮಾಧಾನ ಮಾಡಿ ಬರ್ತಾರೆ. ಅದೇ ಕೊನೆ. ಮತ್ತೆಂದು ಮಂಜುಳಾರನ್ನ ಜೀವಂತವಾಗಿ ನೋಡೋದಿಕ್ಕೆ ಆಗಲೇ ಇಲ್ಲ. ಮಧ್ಯಾಹ್ನ ನಾನು ಸಾಯಲ್ಲ, ಬದುಕಬೇಕು, ನನ್ನನ್ನು ಉಳಿಸ್ಕೋ ಅಂತ ಬೇಡ್ಕೊಂಡವರು ರಾತ್ರಿ ಆಗ್ತಾ ಇದ್ದಂತೆ ಸಾವಿನ ಮನೆ ಸೇರಿದ್ರು. ಕೇವಲ 35 ವರ್ಷಕ್ಕೆ ಕನ್ನಡ ಸಿನಿಮಾ ರಂಗ ಕಂಡ ಪ್ರತಿಭಾನ್ವಿತೆ ನಟಿಯೊಬ್ಬರು ದುರಂತ ಅಂತ್ಯ ಕಂಡಿದ್ರು. ಆತ್ಮೀಯರೇ, ನಟಿ ಮಂಜುಳಾ ಸಾವಿನ ಬಗ್ಗೆ ಇವತ್ತಿಗೂ ಹಲವಾರು ಯಕ್ಷ ಪ್ರಶ್ನೆಗಳಿದೆ. ಅವತ್ತು ನಡೆದ ಘಟನೆ ಪ್ರಕಾರ ಅದೊಂದು ಆಕಸ್ಮಿಕ ಘಟನೆ. ಹಾಲ್ ಕಾಯಿಸ್ತಿದ್ದಾಗ ಸ್ಟವ್ ಬ್ಲಾಸ್ಟ್ ಆಗಿ ಮಂಜುಳಾ ಗಾಯಗೊಂಡಿದ್ರು ಅಂತ. ಆದರೆ ಬಹುತೇಕರು ಹೇಳೋ ಪ್ರಕಾರ ಅದೊಂದು ಸೂಸೈಡ್. ಹೀಗೆ ನಟಿ ಮಂಜುಳಾ ಅವರ ಸಾವಿನ ಬಗ್ಗೆ ಈಗಲೂ ಹತ್ತಾರು ಅನುಮಾನ ಇದೆ. ಆದರೆ ಉತ್ತರ ಮಾತ್ರ ಸಿಗಲಿಲ್ಲ. ಆತ್ಮೀಯರೇ, ಅಣ್ಣ ತಂಗಿ ಆಗಬೇಕು ಅಂದರೆ ರಕ್ತ ಹಂಚ್ಕೊಂಡೇ ಹುಟ್ಟಬೇಕು ಅಂತೇನಿಲ್ಲ. ನಮ್ಮಲ್ಲಿ ಆ ಭಾವನೆ ಇರಬೇಕು ಅಷ್ಟೇ. ಅಣ್ಣ ತಂಗಿ ಅನ್ನೋ ಸಂಬಂಧ ಕರುಳಿಗೂ ಮೀರಿದ ಅಂತಃಕರಣದ ಸಂಬಂಧ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.